ಮಾತಾ ಕಿ. ఎవరు ఏం తినలేదు మధ్యాహ్నము లేదా? ಜೈ ಬಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ದೇವೇಗೌಡರಿಗೆ, ನಿಮಗೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡಕಂಡು ಪ್ರಭು, ನಮ್ಮೆಲ್ಲರ ರೈತರ ಕಣ್ಮಣಿ, ನನ್ನ ಜೀವನದ ಆಶಾ ದೀಪ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನನ್ನ ಅಣ್ಣರಾದ ವೆಂ- ನಮ್ಮ ಎಚ್ ಡಿ ಕುಮಾರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ, ಅವರದೇ ಧಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಿ ಅಶ್ವಥ್ ನಾರಾಯಣ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಎಸ್ ಮುನ್ಸಮಣ್ಣವರೇ, ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಕಿರಣ ಆಗಿರ್ತಕ್ಕಂಥ ಇದೇ ಲೋಕಸಭಾ ಅಭ್ಯರ್ಥಿಯಾಗಿ ಸಾರಿ ಇರ್ತಕ್ಕಂಥ ನಮ್ಮ ರವಿ ಕುಮಾರ್ ಶಾಸಕರಾದ ರವಿಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು, ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾಕಿರಣ ಅಂತ ಹೇಳ್ಬೋದು. ಅಲ್ಲಿ ನೋಡಿ ನಗ್ತಾ ಇದ್ದಾರೆ ನೋಡಿ ಅವರು, ನಮ್ಮ ನಿಮ್ಮನ್ನ ಜಿ ಕೆ ವೆಂಕಟಶಿವರೆಡ್ಡಿ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲೆ ಮತ್ತೋರ್ವ ಶಾಸಕರಾಗಿರ್ತಕ್ಕಂಥ ಇಂಚರ ಗೋವಿಂದರಾಜಣ್ಣವರೇ, ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕಂಥ ಸಕಲೇಶ್ಪುರನ ನಮ್ಮ ಅಣ್ಣನ ಸಮಾನ ಆಗಿರ್ತಕ್ಕಂಥ ಸಿಮೆಂಟ್ ಮಂಜು ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ, ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಅಣ್ಣವರೇ, ಹಾಗೂ ಜೆ ಕೆ ಕೃಷ್ಣಾರೆಡ್ಡಿನವರೇ, ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಆಯ್ತು ಆಯ್ತು ಸೊ ಅದೇ ರೀತಿ ನಮ್ಮ ವೆಂಕಟೇಶ್ ಅಣ್ಣವರೇ, ನಮ್ಮ ನಮ್ಮ ಸಿಕಲ್ ರಾಮಚಂದ್ರ ಗೌಡ್ರೆ, ಈ ಸ್ವಲ್ಪ ಪಕ್ಕಕ್ಕೆ ಬನ್ನಿ, ಹಾಗೂ ನಮ್ಮ ಗೋಪಣ್ಣವರೇ, ನಮ್ಮ ಲೇ- ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡ್ರೆ, ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣವರೇ, ಹಾಗೂ ನಮ್ಮ ಸಿಗಳ್ಳಿ ಸಿಂಧೂರವರೇ, ಓಡಿ ವಿಜಯಣ್ಣವರೇ, ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪಣ್ಣವರೇ, ಹಾಗೂ ನಮ್ಮ ಸಂಪಂಗಣ್ಣವರೇ, ವೆಂಕಟಮಣ್ಣವರೇ, ಹಾಗೂ ಎಂ ನಾರಾಯಣಸ್ವಾಮಣ್ಣವರೇ, ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಅವರೇ, ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಮಹನೀಯರಿಗೂ, ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಏನು ಈ ದೊಡ್ಡ ಬೃಹತ್ ಸಭೆಯನ್ನ ಈ MULBAGAL ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತಿನ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿಗೆ ಪರವಾಗಿ ಮತ ಕೇಳಿ ಬಂದಿದ್ದೀವಿ. ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಮಾಡಿದ್ವಿ. ಸೊ ನೀವೆಲ್ಲರೂ, ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳ್ಕೊಂಡ್ವಿ, ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ಇದು ಯಾರು ನಾವು ತಂದ ಜನ ಅಲ್ಲ, ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ. ನೀವು ನಮಗೆ ಪ್ರಾಮಿಸ್ ಮಾಡಬೇಕು, ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ. ನಾನಾದ್ಮೇಲೆ ಮುನ್ಷಮ್ಮನವರು, ಅಶ್ವಥ್ ನಾರಾಯಣ ಮತ್ತು ಕುಮಾರಣ್ಣ ಮಾತಾಡ್ತಾರೆ. ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರ್ಬೇಕಂತ ಕೇಳ್ಕೊಂತ ಇದ್ದೀನಿ. ಇವತ್ತಿನ ಪರಿಸ್ಥಿತಿ, ರಾಜಕಾರಣದ ಪರಿಸ್ಥಿತಿ ಹೇಗಿದೆ, ಹೇಗಾಗ್ತಾ ಇದೆ ಅಂತ ತಮ್ಗೆಲ್ರಿಗೂ ಗೊತ್ತಿದೆ.
ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದೆ ಅಂತ ಗೊತ್ತಿರಲಿ ಸ್ನೇಹಿತರೆ. ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ, ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ದೀವಿ. ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನ ನಾವು ಈ ರೀತಿ ಕೊಡ್ತಾ ಇದೀವಿ ಇವತ್ತು. ಆದ್ರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯೊಡ್ಡೋ ಪರಿಸ್ಥಿತಿಗೆ ತಂದಿದೆ. ಇವತ್ತು ಭೂಮಿ ಕೈಯೊಡ್ಡೋ ಪರಿಸ್ಥಿತಿ ಬಂದಿದ್ದೀವಿ. ಪ್ರತಿ ತಿಂಗಳು ಅವ್ರು ಹಾಕುವಂತ ಒಂದು ಏನು ಗ್ಯಾರಂಟಿ ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದ್ದೀವಿ. ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡ್ಡು ತಿನ್ನುವಂತಕ್ಕಂಥ ಶಕ್ತಿ ಬೆಳೀತದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ. ಅದೇ ಯಾವುದೇ ಬಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದು ಕಾಯುವಂತ ಪರಿಸ್ಥಿತಿ ಇವತ್ತು ಏನ್ ಬಂದಿದೆ. ಈ ಬಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಇದ್ರ ಒಂದು ಹವಾ ಕಮ್ಮಿ ಆಗುತ್ತೆ. ಬಹುಶಃ ನನ್ನ ಪ್ರಕಾರ ನಿಲ್ಲಿಸ್ತಾರೆ. ಯಾಕಂದ್ರೆ ಈಗಾಗಲೇ ಗೊತ್ತಾಗಿದೆ ದೇಶಕ್ಕೆ, ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು. ಇವತ್ತು ಅಂತ ಮೋದಿ ಅವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು, ನಮ್ಮ ಅಪ್ಪ, ನಮ್ಮ ಅಪ್ಪಾಜಿ ದೇವೇಗೌಡರು ಒಪ್ಕೊಂಡಿದ್ದಾರಂತೆ. ಅವ್ರ ಮನಸ್ಸು ಹೇಗಿರ್ಬೇಕದು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ, ನಮ್ಮ ರಾಷ್ಟ್ರಕ್ಕೋಸ್ಕರ. ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿಯವರು ಬೇಕಾಗುತ್ತೆ. ಸೊ ಇದರಿಂದ ಕಾಂಗ್ರೆಸ್ ಗೊತ್ತು ನಾವು ಗೆಲ್ಲಲ್ಲ, ಬಟ್ ಆದ್ರೂ ನಮ್ದು ಒಂದು ಸೀಟ್ ಇರ್ಲಿ, ನಮ್ದು ಒಂದು ಟವಲ್ ಇರ್ಲಿ ಅಂತ ಟವಲ್ ಹಾಕಿದ್ದಾರೆ. ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ ಅಂತ. ಬಹುಶಃ ಯಾರೋ ಮೊನ್ನೆ ನಮ್ಮ ನಾಯಕರೊಬ್ರು ಮಾತಾಡ್ತಾ ಇದ್ರು, ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಬಹುಶಃ MULBAGAL ಕೆಲವು ನಾಯಕರು ಏನ್ ಮಾತಾಡ ಮೋದಿ ಬಗ್ಗೆ ಮಾತಾಡ್ತಾವ್ರೆ. ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ? ಯಾರೋ ಒಬ್ರು ಮಾತಾಡ್ತಾ ಇದ್ರು, ಇವತ್ತು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ, ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಹೋಗ್ಬೋದು ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳ್ತೀನಿ ನಾಯಕರಿಗೆ, ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ, ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ, ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ. ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಒಂಥರ ಈ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸಿದ್ದ ಈ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಮೊನ್ನೆ ಟಿಕೆಟ್ ಕೊಡ್ಬೇಕಾದ್ರೆ ಏನೇನ್ ನಡೀತು ಹೈ ಡ್ರಾಮಾ ಅಂತ. ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿ ಟಿವಿಗಳಲ್ಲಿ ಹರಾಜು ಮೇಲೆ ಹರಾಜು ಹಾಕಿದೆ. ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ. ಬಹುಶಃ ಕೆ ಎಸ್ ಮುನಿಯಪ್ಪ ನೋಡಿ ಹೇಳ್ಬೇಕಾಗುತ್ತೆ, ಅಭಿಪ ಅಪವಿತ್ರ ನಿಮ್ದ ನಮ್ದ ಅಂತ. ಇವತ್ತು ಇವತ್ತೆಲ್ಲ ಹೋದ್ರು ನಿಮ್ಗೆ ಹೈ ಡ್ರಾಮಾ ಏನು, ನಾವು ರಾಜೀನಾಮೆ ಕೊಡ್ತೀವಿ, ನಾವು ರಾಜೀನಾಮೆ ಕೊಡ್ತೀವಿ. ನಾನು ಈ ವೇದಿಕೆಯಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ, ನೀರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ, ಮೊನ್ನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜ ರಾಜೀನಾಮೆ ಕೊಡಕ್ ಹೋದ್ರ? ಅಲ್ಲ, ಕೆ ಎಸ್ ಮುನಿಯಪ್ಪ ಅಳಿಲ್ ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು. ಇವತ್ತಿನ ಮನೆಯೊಂದು ಮೂರು ಬಾಗಿಲು, ಮುಳುಬಾಗ್ಲಲ್ಲ, ಇಡೀ ಕೋಲಾರ ಜಿಲ್ಲೆ ಮನೆಯೊಂದು ಮೂರು ಬಾಗಿಲಾಗಿದೆ. ಒಂದು ಗುಂಪು ರಮೇಶ್ ಕುಮಾರ್, ಇನ್ನೊಂದು ಗುಂಪು ಕೆ ಎಸ್ ಮುನಿಯಪ್ಪ, ಪಾಪ ಅವ್ನು ನೋಡ್ರೆ ಅಯ್ಯೋ ಅನ್ಸುತ್ತೆ ಗೌತಮ್, ಇನ್ನೊಂದು ಗೌತಮ್. ನೀವು ಕಂಡ್ಕೊಳ್ಳಿ, ನಮ್ದು ಹೇಗೆ ಒಂದೇ ಗುಂಪು, ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ. ಬಿಜೆಪಿ ಜೆಡಿಎಸ್ ಒಂದೇ ಗುಂಪು, ಎಲ್ಲಾದ್ರೂ ನಮ್ಮಲ್ಲಿ ಗಲಾಟೆಗಳಿದಾವ? ಇಲ್ಲ, ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ. ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ, ಸಾಕಷ್ಟು ಜನ ಹಿರಿಯ ಗುರುತು ಒಂದು ಡೌಟ್ ಇದೆ, ಬಿಜೆಪಿ ಇವ್ರ ಎಲ್ಲ ಇವ್ರ ಎಲ್ಲ ತೆಲೆ ಹೊತ್ತ ಮಹಿತ ಮಹಿಳೆ ಎರಡನೇ ನಂಬರ್ ಗುರುತು, ಇದಕ್ಕೆ ಓಟ್ ಹಾಕೋ ಮುಖಾಂತರ ನಮ್ಮ ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ತಾ, ಬಹುಶಃ ನಾನು ಕುಮಾರಣ್ಣ ಬಗ್ಗೆ ನೀವು ಏನು ಹೇಳಂಗಿಲ್ಲ, ಕುಮಾರಣ್ಣ ಬಗ್ಗೆ ಗೊತ್ತು, ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರಣ್ಣಗೆ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ. ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು. MULBAGAL ತಾಲೂಕು ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ, ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ. ತೊಂಬತ್ತೇಳು ಸಾವಿರ ಓಟು ಪ್ಲಸ್ ಎರಡು ಸಾವಿರದ ಎಂಟು ಓಟು, ಒಂದು ಲಕ್ಷ ಓಟು ನಂಗೆ ನೀವು ಕೊಟ್ಟಿದ್ದೀರಿ. ನನ್ನ ಅಣ್ಣನ ಸಮಾಜ, ನನ್ನ ತಮ್ಮನ ಸಮಾಜ, ನನ್ನ ಎನ್ ಡಿ ಎ ಅಭ್ಯರ್ಥಿಗೆ, ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖಾಂತರವಾಗಿ ನನ್ನನ್ನು ಉಳಿಸ್ಕೊಂತೀರಿ. ಬಹುಶಃ ಇದ್ರಲ್ಲಿ ಏನಾದ್ರು ಸೋತಿದ್ದೀನಿ ಅಂತಂದ್ರೆ ಬಹುಶಃ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ, MULBAGAL ಹಣ ತರಲಿಕ್ಕೆ ನನಗೆ ಕುಂಠಿತವಾಗ್ತದೆ. ತಮ್ಮ ಗೊತ್ತಿರ್ಲಿ, ಕಾಂಗ್ರೆಸ್ದ ಮೈಮಾಟ, ಕಾಂಗ್ರೆಸ್ ಯಾವ ರೀತಿ ಒಂದು ನಾಟಕ ಆಡ್ತೀನಿ ತಮ್ಗೆಲ್ಲ ಗೊತ್ತಿದೆ. ಎಲ್ಲ ಯಾರೊಬ್ಬ ಮಹಾನ್ ಬಾಬುರು ಹೇಳ್ತಾ ಇದ್ರು, ಹೆಣ್ಣು ಮಕ್ಳು ಏನಾದ್ರು ಓಟ್ ಹಾಕಿಲ್ಲ ಅಂದ್ರೆ ಎರಡ್ ಸಾವಿರ ನಿಲ್ಲಿಸ್ತೀವಿ. ಏನ್ ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ? ನಿಮ್ಮ ಅಪ್ಪನ ದುಡ್ಡನ್ನು ನಿಲ್ಲಿಸ್ತೀರಾ? ನಮ್ದೇ ತೆರಿಗೆ, ನಮ್ದೇ ದುಡ್ಡು, ನಮ್ಮ ಬಸ್ ಕೊಡ್ತಾ ಇದೀರಿ ನೀವು. ನೀವೇನಾದ್ರೂ ಹಾಕಿಲ್ಲ ಹೆಣ್ಮಕ್ಳಂದ್ರೆ ಎರಡ್ ಸಾವಿರ ನಿಲ್ಲಿಸ್ತೀವಿ. ನೀವು ಯೋಚನೆ ಮಾಡಿ, ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತಾವ್ರಿ. ನನ್ನ ಕುಮಾರಣ್ಣ ಹೇಳಿದ್ರು, ನನ್ನ ತಾಯಿಂದ್ರು ಅಂತ ಹೇಳಿದ್ರು, ಹೆಣ್ಮಕ್ಳು ಅಂತ ಹೇಳಿಲ್ಲ. ನನ್ನ ತಾಯಿಂದ್ರು ಈ ಗ್ಯಾರಂಟಿಗಳು ನಿಮ್ಮ ದಿಕ್ಕು ತಪ್ಪಿಸ್ತಾವ್ರೆ. ತಪ್ಪ ತಪ್ಪ? ಮಾನವ ಮುಖ್ಯಮಂತ್ರಿಗಳೇ, ನಿಮಗೊಂದು ಮಾತು ಕೇಳ್ತೀನಿ, ನಿಮ್ಮ MULBAGAL ತಾಲೂಕು ನಿಮ್ಮ ಕೊಡುಗೆ ಏನು? ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರಿ ನಮಗೆ? ಎರಡು ಬಜೆಟ್ ಅಲ್ಲಿ ಏನ್ ಕೊಟ್ಟಿದ್ರಿ ನಮಗೆ? ಪಕ್ಕದ ಕೋಲಾರ ಕ್ಷೇತ್ರ S C amount, T S P S C amount ಒಂದೂವರೆ ಕೋಟಿ, ಬಂಗಾರಪೇಟೆ ಒಂದೂವರೆ ಕೋಟಿ, ನನಗೆ ಮೂವತ್ಮೂರು ಲಕ್ಷ. ನಾನು ನಿನ್ನ ಪ್ರಜಾಪ್ರಭುತ್ವದಲ್ಲಿ ನಾನು ಎಂ ಎಲ್ ಎ ಆಗಿಲ್ವಾ? ನಾನು ಜೆ ಡಿ ಎಸ್ ಅಂದಿದ್ದಕ್ಕೆ ನಾನು ಖಂಡನೆ ಮಾಡ್ತೀರಾ ನಿಮಗೆ? ನೀವೇನ್ ಹೇಳ್ತೀರಿ? ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ, ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ. ನೀವ್ ಮಾಡ್ತಕ್ಕಂಥ ಏನು? ನಿನ್ನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ, ನಮ್ಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ. ಅವ್ರು ಯಾರ ಮಕ್ಳು, ನಾವ್ ಯಾರ ಮಕ್ಳು? ಹಂಗಾದ್ರೆ ನೀವು ಕರೆಕ್ಟ್ ಆಗಿದ್ರೆ, ನೀವು ನೀತಿ ನಿಯತ್ತಾಗಿದ್ರೆ ಎಲ್ಲಾ ಶಾಸಕರನ್ನ ಒಗ್ಗೂಡಿಸಿ ಕರೆಕ್ಟ್ ಹೋಗಿ. ಇಡೀ ಕರ್ನಾಟಕ ಸರ್ಕಾರ ನೀವು ಬೇರೆ ಇಲ್ಲ, ನಾವು ಬೇರೆ ಇಲ್ಲ. ನಾನು ಶಾಸಕನಾಗಿದ್ದೀನಿ, ನೀವು ಶಾಸಕರಾಗಿದ್ದೀರಿ, ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು. ಇವತ್ತು MULBAGAL ತಾಲೂಕಿಗೆ ಎಲ್ಲಾ ಅಭಿವೃದ್ಧಿಯಲ್ಲಿ ಕುಂಠಿತ ಮಾಡ್ತಾ ಇದ್ರಿ. ನಾವು ಮಾಡಿ ತಪ್ಪಾದ್ರೆ ಏನು? ಯಾವುದೇ ರೀತಿ ಮೈನಾರಿಟಿ ಅಮೌಂಟ್ ಎಲ್ಲರಿಗೂ ಹಂಚ್ಕೊಂಬಂದ್ರಿ, ನನಗೆ ಶೂನ್ಯ ಕೊಟ್ಟಿದ್ರಿ. ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ?
ಅವ್ರ ಅಭಿವೃದ್ಧಿ ಆಗ್ಬೇಕಾಗಿಲ್ವಾ? ಎಲ್ಲದರಲ್ಲೂ ಕಣ್ಣ ಮಾಡ್ತೀರಿ. ಎಲ್ಲಾ ಕ್ಷೇತ್ರಕ್ಕೂ, ಕೋಲಾರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಟ್ಟಿದ್ದೀರಿ ಮೈನಾರಿಟಿಯವರಿಗೆ, ಇಲ್ಲಿನ ಮೈನಾರಿಟಿಯವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಈ ಮೈನಾರಿಟಿ ಜನ ಅರ್ಥ ಮಾಡ್ಕೋಬೇಕು, ಈ ದಲಿತರ ಅರ್ಥ ಮಾಡ್ಕೋಬೇಕು. ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ, ಇವತ್ತು ಓಟ್ ಹಾಕ್ಬೇಕಾದ್ರೆ ಮತ್ತೆ ದಲಿತರು ಬೇಕು, ಮುಸ್ಲಿಮ್ಸ್ ಬೇಕು, ಹಣ ಕೊಡ್ಬೇಕಾದ್ರೆ ಯಾರು ಬೇಕಾಗಿಲ್ಲ. ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮನ್ನ ಹಣ ಇಡೋದು. ಈ ಮುಸ್ಲಿಮ್ಸ್ ಅನ್ನು ಮುತ್ತುಟ್ಟಲ್ಲಿ, ಈ ಬೇರೆ ಕ್ಯಾಸ್ಟನ್ನ ಮಣ್ಣಾಪುರಮಲ್ಲಿ ಅವಶ್ಯಕತೆ ಮಾತ್ರ ಅಡ್ಡಾಡ್ತಾರೆ, ಮತ್ತೆ ಬಿಡಿಸ್ಕೊಂಡ್ ಬರ್ತಾರೆ. ನೀವು ಯೋಚನೆ ಮಾಡ್ಕೊಳ್ಳಿ. ಪ್ರತಿ ದಿನ ಹೇಳ್ತಾರೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಪೇಪರ್ಗಳಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ, first paper, second paper, third paper, ಇವ್ರ ಮುಖಗಳು ನೋಡಿದಾದ್ಮೇಲೆ ಮತ್ತೆ ನ್ಯೂಸ್ಗೆ ಹೋಗ್ಬೇಕು ನಾವು. ಇವರು ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ್ಯ ಆಗೋ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈಲಿದೆ ಸ್ನೇಹಿತರೆ. ಇಡೀ ಇಪ್ಪತ್ತಾರನೇ ತಾರೀಕು ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದೇಶ ಪರ ಮತ್ತು ದೇಶ ವಿರುದ್ಧ, ನೀವು ದೇಶದ ಪರವಾಗಿ ವೋಟ್ ಮಾಡ್ತೀರೋ ದೇಶ ವಿರುದ್ಧವಾಗಿ ವೋಟ್ ಮಾಡ್ತೀರೋ ಅನ್ನೋದ ನೀವು ತಿಳ್ಕೊಬೇಕು. ಬಹುಶಃ ನನ್ನ ಅಭ್ಯರ್ಥಿನ ಮುಖ ನೋಡಿರ್ಬೋದು ನೀವು, ಅಮಾಯಕ, ನಿಜವಾದ ಅಮಾಯಕ, ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು, ನಮ್ಮ ಕ್ಯಾಂಡಿಡೇಟ್ನ ಯಾರು ಬೇಕೋ ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ. ಆದ್ರೆ ಗಲಿಬಿಲಿ ಅಭ್ಯರ್ಥಿ ಅಲ್ಲ. ಎರಡು ಸರಿ ಸೋತಿದ್ದಾನೆ ಆ ವ್ಯಕ್ತಿ, ಬಹುಶಃ ಎರಡು ಸರಿ ಸೋತಿದ್ದಾರೆ. ಇವತ್ತು ನಾನು ಒಂದು ಕರೆ ಮಾಡ್ತೀನಿ, ಒಂದು ಕೂಗು ಹೇಳ್ತೀನಿ ರೈಟ್ ಕಮ್ಯುನಿಟಿವರೆಗೆ. ನೀವು ಹೇಳ್ಕೊಂಡಿದ್ದೀರಿ, ಬಹುಶಃ ನನ್ನ ಮೇಲೆ ಒಬ್ಬ ಭೋವಿ ಕ್ಯಾಂಡಿಡೇಟ್ ಬಂದಿದ್ದ, ನನಗೂ ಎಲ್ಲ ಒಂದ್ ಕಡೆ ಭಯ ಆಯ್ತು, ಭೋವಿ ಜನಾಂಗೆಲ್ಲ ಅವ್ನು ಓಟ್ ಹಾಕ್ಬಿಡ್ತಾರೆ ಅಂತ. ಇವತ್ತು ಪ್ರತಿ ಬೂತ್ ತೆಗೆದು ನೋಡಿ, ಎಲ್ಲಾ ಭೋವಿ ಜನಾಂಗದವ್ರು ನನಗೆ ಓಟ್ ಹಾಕಿದ್ದಾರೆ, ಎಲ್ಲಾ ಭೋವಿ ಜನಾಂಗದವ್ರು ನನಗೂ ಓಟ್ ಹಾಕಿದ್ದಾರೆ. ಸ್ವಾಭಿಮಾನ ಬಲಗೈ ಜನಾಂಗದವ್ರು ಇದ್ರೆ ಇವತ್ತು ಋಣ ತೀರ್ಸ್ಕೊಳ್ಳೋ ಟೈಮ್ ಬಂದಿದೆ. ಯೋಚನೆ ಮಾಡಿ. ಈ ಬೂಟಾಟಿಕೆಗಳಿಗೆ, ಈ ಪ್ರೆಸ್ ರಿಪೋರ್ಟ್ಗೆ, ಪ್ರೆಸ್ ಯೋಜನೆಗಳಿಗೆ ಏನೇನು ಕೊಡ್ತಾರೆ ಅವರು ಪ್ರೆಸ್ಗೆ, ಇದಕ್ಕೆಲ್ಲ ನಂಬಕ್ ಹೋಗ್ಬೇಡಿ. ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮತ್ತೊಮ್ಮೆ J D S B J P ಬೇಕು. ನೀವ್ ಯೋಚನೆ ಮಾಡಕ್ಕೆ ಬೇಕು. ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂಬರುವ ದಿನಗಳಲ್ಲಿ ನನ್ನ ಅಭ್ಯರ್ಥಿನ ಇಪ್ಪತ್ತಾರನೇ ತಾರೀಕು ವೋಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಣ್ಣಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ, ಎಂಟು ಕ್ಷೇತ್ರಕ್ಕಿಂತ ಹೈಯೆಸ್ಟ್ ವೋಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ, ಬರಲ್ಲ. ಈಗಾಗಲೇ ನನ್ನ ಮನೆ ಬಿಟ್ಟು ಇಪ್ಪತ್ತೆರಡು ದಿವಸ ಆಗಿದೆ. ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ. ಎಲ್ಲಾ ಕ್ಷೇತ್ರಕ್ಕಿಂತ ಹೈಯೆಸ್ಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿ ನನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಮಾಡ್ಬೋದಾ? ಮಾಡ್ಬೋದಾ? ಎಲ್ರಿಗೂ ವಂದಿಸ್ತಾ, ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ, ಮೂರು ಜನ ಮಾತಾಡ್ತಾರೆ. ಸೊ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿಗೆ ತಮ್ಮೆಲ್ಲರಿಗೂ ವಂದಿಸ್ತಾ, ಎಲ್ಲ ನನ್ನ MULBAGAL ಜನತೆ ಎಂಥ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು. ನನ್ನನ್ನ ಅರವತ್ತೇಳು ಸಾವಿರ ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ ಟೂ ತೌಸಂಡ್ ಏಯ್ಟೀನಲ್ಲಿ. ಮತ್ತೊಮ್ಮೆ ನೀನು ನಮ್ಮನೆ ಮಗು, ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ, ಒಂದು ಲಕ್ಷ ಓಟ್ ಕೊಟ್ಟಿದ್ರಿ, ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಏನೇನು ಸೀಟ್ ವಿಚಾರದಲ್ಲಿ I drama ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ, ನನಗೆ ಯಾಕೆ ಇದಾಯ್ತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ ಮಾತೆ.